ಹೈಫೈ ಸಿಟಿಯಲ್ಲಿರೋ ಸ್ಪೀಡ್ ವೈಫೈ ಈಗ ನಿಮ್ಮ ಲಿಂಗಸ್ಕೂರ್ನಲ್ಲಿದೆ. ಇನ್ನು ಹಳೆ ನೆಟ್ವರ್ಕ್ ಇಲ್ಲಿದ್ದೀರಾ? ಅಪ್ಡೇಟ್ ಆಗಿ ಸರ್. ಏರ್ಟೆಲ್ ತಂದಿದೆ ನಿಮ್ಗಾಗಿ. Enjoy super fast internet up to three hundred M B P S. ಪ್ರತಿಯೊಬ್ಬ ಕಸ್ಟಮರ್ಗೂ hot box, branded water bottle, coffee stuff and ಛತ್ರಿ ಗಿಫ್ಟ್ ಕೊಡ್ತಿದ್ದಾರೆ. ಎಲ್ರಿಗೂ ನಮಸ್ಕಾರ, ಚಿಟಿಲಹರಿ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ Shashikumar Laxmi. ಹೆಂಡತಿ ಮಕ್ಕಳನ್ನ ಬಿಟ್ಟಿರ್ಬೋದು, ಆದ್ರೆ ಇಂಟರ್ನೆಟ್ ಬಿಟ್ಟು ಇರೋಕ್ ಸಾಧ್ಯನೇ ಇಲ್ಲ. ಪ್ರತಿ ಕೆಲಸದಲ್ಲಿ ಹುಟ್ಟೋ ಮಕ್ಕಳಿಂದ ಸಾಯೋವರೆಗೂ ಸ್ಪೀಡ್ ನಲ್ಲಿ ಇರೋ ನಮ್ಗೆ ಪ್ರತಿ ಸೆಕೆಂಡ್ ಟಕ ಟಕ್ ಅಂತ ಫಾಸ್ಟ್ ಪ್ರೋಸೆಸ್ ಬೇಕು ಅಂದ್ರೆ ಇಲ್ಲಿದೆ Xstream super fast unlimited data. Lingsugur city full fat box ಹಾಕಿದ್ದಾರೆ. ನೀವು ನಿಮ್ ಕಚೇರಿ, ಮನೆ, ಶಾಲೆ, ಕಾಲೇಜು, ಬ್ಯಾಂಕ್ ಎಲ್ಲಿರ್ಲಿ, ಯಾವ ಮೂಲೆಯಲ್ಲಿರ್ಲಿ, ಆಪ್ಟಿಕಲ್ ಕೇಬಲ್ ಮೂಲಕ ಡೂಮ್ ಟಿವಿಯಿಂದ ಹಿಡಿದು ಸ್ಮಾರ್ಟ್ ಟಿವಿ ವರೆಗೆ mobile, laptop, tab, C C camera ಎಲ್ಲಾನು ಇನ್ಮೇಲೆ ಸ್ಪೀಡ್, ಸ್ಪೀಡ್, ಸ್ಪೀಡ್. ಸರ್ವರ್ ಇಲ್ಲ, ನೆಟ್ವರ್ಕ್ ಬರ್ತಿಲ್ಲ, ಸ್ಲೋ ಇದೆ, ತಿರುಗ್ತಿದೆ ಅಂತ ಸಮಯ ಹಾಳು ಮಾಡೋದು ಇನ್ ಮುಂದೆ ಇರೋದಿಲ್ಲ. ನೆಪ ಹೇಳೋ ಅವಶ್ಯಕತೆಯೂ ಇಲ್ಲ. ಅಷ್ಟೇ ಅಲ್ಲ, ಏರ್ಟೆಲ್ xstream wifi network ನೀವು ಹಾಕ್ಸ್ಕೊಂಡ್ರೆ ಎಲ್ಲ ಆಪ್, ಎಲ್ಲ ಚಾನಲ್, ಹತ್ತು ಸಾವಿರಕ್ಕೂ ಹೆಚ್ಚು ಸಿನಿಮಾಗಳು ನಿಮ್ ಕೈಯಲ್ಲಿ. Speed download, twenty four into seven customer care service. ಈಗಲೇ ಏರ್ಟೆಲ್ xstream wifi network ನ ಯೂಸ್ ಮಾಡ್ಕೊಳ್ಳಿ. ಸಿಕ್ಸ್ ನೈಂಟಿ ನೈನ್ ನಿಮ್ಮ ಪ್ಲಾನ್ಗಳು ಸ್ಟಾರ್ಟ್ ಆಗುತ್ತೆ. ಕಾಲ್ ಮಾಡಿ. ಟ್ವೆಂಟಿ ಮಿನಿಟ್ಸ್ ನಲ್ಲಿ ಸಿಟಿಲಿ ನೀವು ಯಾವ ಮೂಲೆಯಲ್ಲಿ ಇದ್ರು ಇಮಿಡಿಯೇಟ್ಲಿ ಬಂದು ಇನ್ಸ್ಟಾಲ್ ಮಾಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ನನಗೂ ಲೈಕ್ ಮಾಡಿ, ಫಾಲೋ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.
ಇನ್ನು ಆ ನೆಟ್ವರ್ಕ್ ಇದ್ದೀರಾ? ಅಪ್ಡೇಟ್ ಆಗಿ ಸರ್.